ಮೇಡಮ್, 12ನೇ ತಾರೀಕು ಎಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗಿ ಪ್ಲಾನ್ ಮಾಡಿರ್ತಾರೆ, ಯಾವ ಥರ ಅವ್ರದ್ದು ನಡೆಯೋದು?
ಈಗ ಮೂಲತಃ ಇವರು ಇರೋದು ಎಲ್ಲಾರನ್ನೇ, ಇವರು ವಸಂತ್ ಆಗಿರಲಿ, ಈಗ ಒಂದು 4 ಜನ ಯಾರ ಥರ Muniswamy Gowda, ದೇವೇಂದ್ರ ನಾಯಕ್, ಬಸಂತ್ ಮತ್ತು ಸುರೇಶ್, ಯಾರು 4 ಜನ ಇದ್ದಾರೋ ಇವರು 4 ಜನ ಹಿಂದೆ, ಇವರು 4 ಜನನೂ ಸಹ ಹೊಸಕೋಟೆಯಲ್ಲಿ ಜೊತೆಗೆ ಕೆಲಸ ಮಾಡೋರು. ಯಾರು ದೇವೇಂದ್ರ ನಾಯಕ್ ಇದ್ದಾರೋ ಇವರು ಮಾತ್ರ ತರೀಕೆರೆ ತಾಲೂಕು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಾಸ ಇರೋರು. ಇವರು 4 ಜನ ಹೊಸಕೋಟೆಯಲ್ಲಿ ಇರುವಾಗ ಇವರೆಲ್ಲರಿಗೂ ಪರಿಚಯ ಆಗುತ್ತೆ. ಆವಾಗ ಅಂದ್ರೂ ಸಹ ಇವರೆಲ್ಲರೂ ಒಂದು 6 ತಿಂಗಳಿಂದನೂ ಇವರು ಎಲ್ಲರೂ ಪ್ಲಾನ್ ಮಾಡ್ಕೊಂಡ್ ಬರ್ತಾರೆ. ಸೊ ಐದರ್ ಚಿಕ್ಕಮಂಗ್ಳೂರಲ್ಲಿ ಮಾಡಬೇಕು, ಈ ಹೆಡದಾರಿಯಲ್ಲಿ ಏನು ಹೈವೇ ಏನಿರ್ತದೋ ಇದು ಯಾವ್ದೋ ಒಂದು ಹೈವೇದಲ್ಲಿ ಇದನ್ನು ಅವರು ಮಾಡಬಹುದು ಅಂತ ಅವರು ಒಂದು ಕಾನ್ಸ್ಪಿರಸಿಯನ್ನು ಮಾಡ್ಕೊಂಡಿರ್ತಾರೆ. ಸೊ ಸದ್ಯಕ್ಕೆ ಅವ್ರು ಮಾಡ್ಕೊಂಡಿರೋದು ಗನ್ಸಿ ಮೇಲೆ ಚಿಕ್ಕಮಂಗ್ಳೂರ್ಗೆ ಹೋಗೋ ರೋಡಲ್ಲಿ ಮಾಡಿಸ್ಕೋಬೇಕು ಅಂತ ಅವ್ರದ್ದು ಪ್ಲಾನ್ ಇತ್ತು.
ನಮ್ ಗಂಡ ಹೆಂಡತಿ ಇಬ್ರಿಗೂ ಸೇರಿ ಈ ತರ ಪ್ಲಾನ್ ಮಾಡಿರೋದು.
ಗಂಡ, ಹೆಂಡತಿ ಮತ್ತು ಅವ್ರ ಜೊತೆಗೆ ಇದ್ದವ್ರು 3 ಜನ, ಸುರೇಶ್, ಲಾರಿ ಡ್ರೈವರ್ ಆದ ದೇವೇಂದ್ರ ನಾಯಕ್ ಮತ್ತು ವಸಂತ್.
ಕಾರು ಯಾರ್ದು?
ಈ ಕಾರ್ ಯಾರ್ದು ಮತ್ತು ಟವೇರಾ ಕಾರ್ ಯಾರ್ದು ಮತ್ತು ಅವ್ರ ಜೊತೆಗೆ ಯಾರ್ಯಾರು ಬಂದರು ಅನ್ನೋ ಬಗ್ಗೆನೂ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಹೇಗೆ ಅವ್ರು ಬಂದರು, ಅವ್ರೊಬ್ಬರೇ ಬಂದ್ರ ಗಾಡಿಯಲ್ಲಿ, ಇಲ್ಲ ಬೇರೆ ಏನಾದ್ರು ಗಾಡಿ ಜೊತೆಗೆ ಬಂದ್ರ, ಇಲ್ಲ ಇದರಲ್ಲಿ ಬೇರೆ ಯಾರು ಪಾತ್ರ ಇದ್ದಾರಂತ ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಈ ಕೊಲೆ ಆದ ವ್ಯಕ್ತಿ ಯಾರು ಮೇಡಮ್?
ಕೊಲೆಯಾದ ವ್ಯಕ್ತಿ ಬಗ್ಗೆ ನಾವು ಇನ್ನೂ ವಿಕ್ಟಿಮ್ ಐಡೆಂಟಿಫಿಕೇಶನ್ ಆಗಿಲ್ಲ. ಆದರೆ ನಮಗೆ ಇರುವ ಮಾಹಿತಿಯಲ್ಲಿ ಕೊಲೆಯಾದವರು ಸ್ವಲ್ಪ ದಿನದಿಂದನೇ ಯಾರು Muniswamy Gowda ಯಾರು ಇದ್ದಾರೋ ಅವ್ರ ಜೊತೆಗೆ ಇದ್ದವರು ಅಂತ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ನಾವು ತನಿಖೆಯನ್ನು ಮುಂದುವರಿಸಬೇಕಾಗಿರುತ್ತೆ.
ಈ Muniswamy Gowda ಬದುಕಿದ್ರೆ ಅಂತ ಗೊತ್ತಾಗಿದೆ ಹೇಗೆ ಮೇಡಮ್? ಅವರು ಪೊಲೀಸವ್ರಿಗೆ ಹೇಗೆ ಗೊತ್ತಾಯ್ತು?
ಈಗ ನಮಗೆ ಫಸ್ಟ್ ನಮ್ಮದು ಪ್ರೈಮರಿ ನಮಗೆ ತನಿಖೆಯಲ್ಲಿ ನಮ್ಮದು ಡಾಕ್ಟರ್ ರಿಪೋರ್ಟಲ್ಲಿ ನಮ್ಗೆ ಸ್ವಲ್ಪ ಸ್ಪಷ್ಟತೆ ಸಿಕ್ಕಿತ್ತು. ಇದು ಮರ್ಡರ್, ಇದು ಆಗಿರೋ ಇಂಜುರೀಸ್ ಆಕ್ಸಿಡೆಂಟ್ ಆಗಿಲ್ಲ, ಆದರೆ ಮರ್ಡರ್ ಅಂತ ಆಗಿದೆ ಅಂತ ನಮಗೊಂದು ಸ್ಪಷ್ಟತೆ ಸಿಕ್ತು. ಅದಾದಮೇಲೆ ನಾವು ಏನು ಡ್ರೈವರ್ ಹತ್ರ ನಾವು ಹೋಗಿ ನಾವು ಎನ್ಕ್ವೈರಿ ಮಾಡುವಾಗ ಆಮೇಲೆ ಗೊತ್ತಾಯಿತು ಅವ್ರು ಮುನಿ ವೆಂಕಟಗೌಡ ಇನ್ನೂ ಬದುಕಿದ್ದಾರೆ ಅವ್ರ ಊರಲ್ಲಿ ಮತ್ತು ಅಕ್ಕಪಕ್ಕ ಪ್ಲೇಸಲ್ಲಿ ಹೋಗ್ತಾ ಇದಾರೆ ಅಂತ ಸಹ ನಮ್ಗೆ ಮಾಹಿತಿ ಬಂತು.
ಬಾಡಿಯಲ್ಲಿ ಇಂಜುರೀಸ್ ಏನು?
ಅದು we are waiting for very detailed post mortem and forensics report. ಅದಾದಮೇಲೆ ಕಮೆಂಟ್ ಮಾಡೋಕ್ಕಾಗುತ್ತೆ.
ಮೇಡಮ್, ಈಗ ಅವರು Muniswamy Gowda ಬೇರೆ ಯಾವುದೋ ಒಂದು ಸ್ಟೇಷನ್ ಇನ್ಸ್ಪೆಕ್ಟರ್ ಮುಂದೆ.
ಅದ್ರ ಬಗ್ಗೆ ನಮಗೆ ಸ್ಪಷ್ಟತೆ ನಮ್ಗೆ ಸಿಗಬೇಕಾಗಿರ್ತದೆ. ಅವ್ರು ಬೇರೆ ಕಡೆ ಓಡಾಡ್ತಾ ಇದ್ರು. ಇದು ಏನು ನಮಗೆ 13ನೇ ತಾರೀಕು ಏನು ಕೇಸ್ ರಿಪೋರ್ಟ್ ಆಯಿತು, ಮತ್ತು ನಮ್ಗೆ ಅದಾದ್ಮೇಲೆ ನಮಗೆ ಸ್ಪಷ್ಟತೆ ಸಿಗುವ ಮಧ್ಯದಲ್ಲಿ ಅವ್ರು ಯಾವ ಕಡೆ ಹೋಗಿದ್ದಾರೆ, ಇಲ್ಲ ಬೇರೆ ಯಾವ ಕಡೆ ಹೋಗಿ ಮಾತಾಡೋದ್ರ ಬಗ್ಗೆ ನಾವು ತನಿಖೆ ಮಾಡ್ತಾ ಇದ್ವಿ.
ಟ್ರೇಸ್ ಆಗಿದ್ದು ಹೇಗೆ ಮೇಡಮ್?
ನೀವೆಲ್ಲ ಅರೆಸ್ಟ್ ಮಾಡಿದ್ರಿ ಮೇಡಮ್?
ಟ್ರೇಸ್ ಆಗಿದ್ದು ಹೇಗೆ ಮತ್ತೆ ಅರೆಸ್ಟ್ ಆಗಿದೆ?
ದೇವೇಂದ್ರ ನಾಯಕ್ ಅವರು ಅವ್ರ ಮನೆಯಲ್ಲಿ ನಾವು ದಸ್ತಗಿರಿಯನ್ನು ಮಾಡಿದ್ವಿ. ಮುನಿ ವೆಂಕಟಗೌಡ ಅವರನ್ನು ಇಲ್ಲ, ಇದರಲ್ಲಿ ಬೇರೂರಲ್ಲಿ ಮಾಡಿದ್ವಿ. ಬೇರೂರು,
ನೀರು.
ಬೀರೂರು.
ನಮ್ ಇವರು ಮೊದ್ಲೇ ಅವನು ಕೊಲೆ ಮಾಡಿ ಅಲ್ಲಿ ತಂದು ಹಾಕಿದ್ದೋ ಇಲ್ಲ?
ಇಲ್ಲ, ಸ್ಥಳಕ್ಕೆ ಬಂದು ಒಂದು ಕಾರಲ್ಲಿ ಸ್ಥಳಕ್ಕೆ ಬಂದು ಸದ್ಯಕ್ಕೆ ನಮ್ಮ ತನಿಖೆಯಲ್ಲಿ ಬಂದಿರೋದು ಸ್ಥಳಕ್ಕೆ ಬಂದು ಕೊಲೆ ಮಾಡಿ ಅವ್ರು ರೋಡಲ್ಲಿ ಇಟ್ಟು ಹೋಗಿದಾರಂತ ಸದ್ಯಕ್ಕೆ ಬರೋದು. ಬಟ್ ನಾವು ಇನ್ನೂ ಪೂರ್ಣವಾಗಿ ಡಾಕ್ಟರ್ ರಿಪೋರ್ಟ್ ಬಂದಾದ್ಮೇಲೆ ಒಂದ್ ವೇಳೆ ಕೊಲೆ ಮಾಡಿ ತಂದಿದ್ದಾರಾ ಇಲ್ಲ ಅಲ್ಲಿ ಬಂದು ಕೊಲೆ ಮಾಡಿದಾರ ಅಂತ ಬಗ್ಗೆ ನಮಗೆ ಡೀಟೇಲ್ ಫಾರೆನ್ಸಿಕ್ಸ್ ಮತ್ತು ಡಾಕ್ಟರ್ ರಿಪೋರ್ಟ್ ಬಂದಾದ್ಮೇಲೆ ಮಾತ್ರ ಗೊತ್ತಾಗುತ್ತೆ.
ಹೊಸಕೋಟೆಯಿಂದ ಇಲ್ಲಿಗೆ ಯಾಕೆ ಬಂದಿದ್ದು? ಏನ್ ಪ್ಲಾನ್ ಇತ್ತು?
ಈಗ ಅವರು ಸುಮಾರು 6 ತಿಂಗಳಿಂದ ಬರೀ ಹೊಸಕೋಟೆಯಲ್ಲಿ ಇದ್ದವರು 4 ಜನ. ಇವರು ಲಾರಿ ಡ್ರೈವರ್, ಹಲವಾರು ಬಿಸ್ನೆಸ್ಸಲ್ಲಿ ಇವರು ಇನ್ವಾಲ್ವ್ ಆಗಿದ್ದಾರೆ. ಸೊ ಲಾರಿ ಡ್ರೈವರ್ ಇದ್ದಾಗ ಎಲ್ಲ ಹೆಡದಾರಿ ನ್ಯಾಷನಲ್ ಹೈವೇಸಲ್ಲಿ ಇವರು ಓಡಾಡ್ತಾ ಇರ್ತಾರೆ. ಸೊ ಇವರು ಮುಂಚೆನೂ ಸಹ ಬೇರೆ ಬೇರೆ ಕಡೆ ಇದನ್ನು ಮಾಡೋಣ ಅಂತ ಅವ್ರು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಅದು ಪ್ರಯತ್ನನೂ ಅವ್ರಿಗೆ ಪ್ರಯತ್ನ ಸರಿಯಾಗಿರಲಿಲ್ಲ, ಅವ್ರಿಗೆ ಫೇಲಿಯರ್ ಆಗಿದೆ. ಹಾಸನಲ್ಲಿ ಸಹ ಒಂದು 2 ಕಡೆ ಮಾಡಿದಾರ ಅಂತ ತನಿಖೆಯಲ್ಲಿ ಬಂದಿದೆ. ಬಟ್ ಎಲ್ಲೆಲ್ಲಿ ಕಡೆ ಮಾಡಿದ್ದಾರೆ, ಯಾವ ಮಟ್ಟಕ್ಕೆ ಮಾಡಿದ್ದಾರೆ, ಇವರೇ ಮಾಡಿದಾರಾ ಇಲ್ಲ ಬೇರೆಯವ್ರ ಜೊತೆಗೆ ಸೇರ್ಕೊಂಡು ಮಾಡಿದಾರ ಬಗ್ಗೆ ನಾವು ತನಿಖೆ ಮಾಡಬೇಕಾಗುತ್ತೆ.
ಹಾಸನ ಜಿಲ್ಲೆ ಪರಿಚಯ ಇತ್ತ ಮೇಡಮ್ ಇವ್ರಿಗೆ?
ಇಲ್ಲ, ಹಾಸನ ಜಿಲ್ಲೆಯಲ್ಲಿ ಇವ್ರಿಗೆ ಏನು ಪರಿಚಯ ಇದ್ದಂಗೆ ಇಲ್ಲ ಯಾರಿಗೂ. ಇವರು ಯಾರು ಮೂಲತಃ ಹಾಸನವರಿಲ್ಲ. ಒಬ್ರು ಮೂಲತಃ ಚಿಕ್ಕಮಂಗ್ಳೂರಿನವರು ತರೀಕೆರೆ, ಇನ್ನು ಬೇರೆ 3 ಜನನು ಇನ್ನೊಬ್ರು ಹೊಸಕೋಟೆ, ಇನ್ನು ಇಬ್ರು ಹೊಸಕೋಟೆ, ಒಬ್ರು ಚಿಕ್ಕಬಳ್ಳಾಪುರ್ನವರು.
Muniswamy Gowda ಏನ್ ಬ್ಯಾಕ್ಗ್ರೌಂಡ್ ಇದೆ?
ಅದು ನಾವು ತಿಳ್ಕೊಬೇಕಾಗುತ್ತೆ ಅವ್ರು ಏನು ಮಾಡ್ತಾ ಇದ್ರು. ಈಗ ತಾನೇ ನಾವು ಅವರು ತನಿಖೆಗೆ ನಾವು ವಶ ತಗೊಂಡಿದ್ವಿ. ಅವ್ರು ಏನು ಬ್ಯಾಕ್ಗ್ರೌಂಡ್ ಮಾಡ್ತಾ ಇದ್ರು ಮತ್ತು ದುಡ್ಡಿಗೆ ಏನು ಅವಶ್ಯಕತೆ ಇದ್ರೂ ಸಹ ನಾವು ತನಿಖೆ ಮಾಡಬೇಕಾಗಿರುತ್ತೆ.
ಮೇಡಮ್, ಅವ್ರ ಪತ್ನಿ
ಅವರೆಲ್ಲ ಹೊಸಕೋಟೆಯವರು, ಇವರು ಲಾರಿ ಚಾಲಕ ಬಂದು ತರೀಕೆರೆ, ಹೇಗೆ ಅವ್ರ ನಡುವೆ ಕನೆಕ್ಷನ್?
ಅವರು ಎಲ್ಲರೂ ಒಟ್ಟಿಗೆ 4 ವರ್ಷ ಹಿಂದೆ ಇವರೆಲ್ಲ ಒಟ್ಟಿಗೆ ಹೊಸಕೋಟೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಒಂದೇ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡ್ ಬಂದ್ರು ಅಂತ.
ಮೇಡಮ್, ಈ Muniswamy Gowda
ಅವರ ಪತ್ನಿ ಏನ್ ಕಂಪ್ಲೇಂಟ್ ಕೊಟ್ಟಿದ್ರು ಮೇಡಮ್? ಅವರ ಪತ್ನಿ 12ನೇ ತಾರೀಕು ಆಕ್ಸಿಡೆಂಟ್ ಆದಾಗ ತನ್ನ ಗಂಡ
ಇವತ್ತು ನನ್ನ ಗಂಡನೇ ನಮ್ದು ಗಾಡಿ ನಿಂತ್ಕೊಳ್ಳುವಾಗ, ನನ್ನ ಗಂಡನೇ ನಮ್ಮ ಗಾಡಿ ಇದು ಗೊತ್ತಿರೋ ಗಾಡಿನೇ ಇದು ಬಂದು ಲಾರಿ ಹೊಡ್ಕೊಂಡು ಕೊಟ್ಟಿದ್ದಾನಂತ ಅವ್ರ ಹೆಂಡತಿನೇ ನಮಗೆ ಫಸ್ಟ್ FIR ಅಂತ ಕೊಡ್ತಾರೆ, ಅವ್ರು ಐಡೆಂಟಿಫೈ ಮಾಡಿ ಕೊಡ್ತಾರೆ. ಆ ಟೈಮಲ್ಲಿ ಸಹ ಅವರು ID card ಮತ್ತು ಅವ್ರು ಸೇರ್ಪಟ್ಟಂಗೆಲ್ಲ ಇರ್ತದೆ. ಮತ್ತು ನೋಡೋಕ್ಕೆ ಇಬ್ರು ಸಹ ಯಾರು ಮೃತಪಟ್ಟಿದಾರೋ, ಯಾಗ ಅನ್ಐಡೆಂಟಿಫೈಡ್ ಯಾರು ಇದ್ದಾರೋ ಅವರು ಮತ್ತು ಏನು Muniswamy Gowda ಇದ್ದಾರೋ ಇಬ್ರು ನೋಡೋಕ್ಕೂ ಸಹ ಒಂದೇ ಥರ ಇರ್ತಾರೆ.
ಮೇಡಮ್, ಈಗ ಸತ್ತೋಗಿರೋ ವ್ಯಕ್ತಿ Muniswamy Gowda ಮನೆಯಲ್ಲಿ 6 ತಿಂಗಳಿದ್ದ ಇದ್ದ ಅಂತ ಹೇಳಿದ್ರಿ, ಸ್ವಲ್ಪ ದಿನದಿಂದ ಇದ್ದ ಅಂತ ಹೇಳಿದ್ರಿ, ಅದು ಯಾರು ಅಂತ ಗೊತ್ತಾಗಿಲ್ವ ಇನ್ನ?
ಸ್ವಲ್ಪ ದಿನ ಜೊತೆಗೆ ಇಲ್ಲಿ ಯಾರು ಅಂದ್ರೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಗಿಲ್ಲ. ಅವ್ರ ಜೊತೆಗೆ ಇದ್ದವರ ನಮ್ಗೆ ಸ್ಪಷ್ಟತೆ ಸಿಕ್ಕಿಲ್ಲ. ಸೊ ಅದ್ರ ಬಗ್ಗೆ ನಾವು ತನಿಖೆ ಮಾಡಬೇಕಾಗಿರುತ್ತೆ.
ಎಲ್ಲೋ ಮಿಸ್ಸಿಂಗ್ ಕಂಪ್ಲೇಂಟು ಜೊತೆಗೆ ಅವ್ರನ್ನ ಇವರು ಯಾರು ಆ ಥರದ್ದು ಏನಾಗಿದೆ?
ಸದ್ಯಕ್ಕೆ ಇಲ್ಲಿ ಯಾವ ಪೊಲೀಸ್ ಸ್ಟೇಷನಲ್ಲಿ ನಾವು ನಮ್ಮ ತನಿಖೆಯಲ್ಲಿ ಇನ್ನು ಯಾವುದೋ ಒಂದು ಕಡೆ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಬಟ್ ನಾವು ಅದ್ರ ಬಗ್ಗೆನೇ ನಾವು ಬೇರೆ ಕಡೆ ಮಿಸ್ಸಿಂಗ್ ಕಂಪ್ಲೇಂಟ್ ಈ ರಾಜ್ಯದಲ್ಲಿ ಹೊರಗ ರಾಜ್ಯದಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದ್ರು ಆಗಿದೆಯಾ ಅಂತ ನಾವು ಸಹ ಚೆಕ್ ಮಾಡ್ತಾ ಇದ್ವಿ.
ಲಾರಿ ದೇವೇಂದ್ರ ಸ್ವಂತದ ಅಥವಾ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದ?
ದೇವೇಂದ್ರ ಅದು ಗಾಡಿ ಸ್ವಂತದ ಇಲ್ಲ ಅಂತ ನಾವು ಚೆಕ್ ಮಾಡ್ತಾ ಇದ್ದೀವಿ. ಸ್ವಂತ ಗಾಡಿ ಅಂತ ಸದ್ಯಕ್ಕೆ ಇದೆ, ಬಟ್ ನಾವು ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ಕೊಂಡು ಸ್ಪಷ್ಟ ಸಿಗಬೇಕಾಗುತ್ತೆ.
Muniswamy Gowda ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದ ಮೇಡಮ್, ಇಲ್ಲ ನೀವು ಹಿಡಿದಿದ್ದು ಹೇಗೆ ಅಂತ ಅದು?
ಈಗ ನಾವು ಹಿಡಿದಿರೋದು ಅವರು ದೇವೇಂದ್ರ ನಾಯಕ್ ಏನು ಡ್ರೈವರ್ ಇರ್ತಾರೋ ಅವ್ರು ಕೊಟ್ಟಿರೋ ಮಾಹಿತಿ ಮೇಲೆ ನಾವು ಅವ್ರಿಗೆ ತನಿಖೆಗೆ ವಶಪಡಿಸ್ಕೊಂಡಿದ್ದೀವಿ.
ಮೇಡಮ್, ಈಗ ಕೊಲೆ ಮಾಡಿ ಅಂತ್ಯ ಸಂಸ್ಕಾರ ಮಾಡ್ಬೇಕಾದ್ರೆ ಯಾರಿಗೂ ಊರಲ್ಲಿ ಯಾರಿಗೂ ಅನುಮಾನ ಬಿಡ ಮೇಡಮ್.
ನಾವು ಅದ್ರ ಬಗ್ಗೆ ನಮಗೂ ಅದು ತನಿಖೆಯಲ್ಲಿ ನಾವು ಅದನ್ನು ಒಂದು ಇಂಪಾರ್ಟೆಂಟ್ ಭಾಗ ಅಂತ ನಾವು ಒಳಪಡಿಸ್ತೀವಿ. ಏನಂತಂದರೆ ಅಂತ್ಯ ಸಂಸ್ಕಾರ ಮಾಡೋ ಟೈಮಲ್ಲಿ ಹಲವಾರು ಊರು ಜನ ಇರ್ತಿರ್ತಾರೆ ಮತ್ತು ನೆಂಟರು ಇರ್ತಿರ್ತಾರೆ. ಇದರಲ್ಲಿ ಗೊತ್ತಿದ್ರೂ ಸಹ ಇಲ್ಲ ಅವರು ಹೆಂಡತಿ ಹೆಂಗೆ ಮಿಸ್ ಐಡೆಂಟಿಫೈ ಮಾಡಿ ಬೇಕು ಅಂತ ಮಿಸ್ ಐಡೆಂಟಿಫೈ ಮಾಡಿದಾರೋ ಬೇರೆ ಒಬ್ಬರು ವ್ಯಕ್ತಿಯನ್ನು ಅವ್ರ ಗಂಡ ಅಂತ, ಇದೇ ರೀತಿಯಲ್ಲಿ ಬೇರೆ ಯಾರು ಮಾಡಿದ ಬಗ್ಗೆ ನಾವು ತನಿಖೆಯನ್ನು ಮಾಡ್ತಾ ಇದ್ವಿ.
ಏನು ಕ್ರಿಮೇಷನ್ ಮಣ್ಣು ಮಾಡಿರೋ ಅಥವಾ ಬಂದ್ ಮಾಡಿರೋ ಮೇಡಮ್?
ಸದ್ಯಕ್ಕೆ ಅವ್ರು ಮಣ್ಣೆ ಮಾಡಿದ್ದಾರೆ.
ಅಲ್ಲಿ ಎಲ್ಲಿ ಗೌರ್ಮೆಂಟ್ ಪ್ರಾಪರ್ಟಿ ಇಲ್ಲ ಅಥವಾ ಆಯ್ತಲ್ಲ ಅವ್ರ ಜಮೀನು ಗಿಮೀನು?
We'll have to do the process of exhumation under after investigation. Requirement of that will depend upon the investigation.